ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ ಮತ್ತೆ ಆಟೋದರ ಬಗ್ಗೆನೇ. ಏನಪ್ಪ ಅಂದರೆ ಇವತ್ತು ಜಗದೀಶ್ ಅವ್ರನ್ನ ದಿನ ಬೈಯಕ್ಕೆ ಶುರು ಮಾಡಿದ್ದಾರೆ. ಅವರು ಡೂಪ್ಲಿಕೇಟ್ ಲಾಯರೋ ಒರಿಜಿನಲ್ ಲಾಯರೋ ನಮಗಂತೂ ಗೊತ್ತಿಲ್ಲ. ಅವರು ನಮ್ಮ ಥರ ಮನುಷ್ಯರು ಅಷ್ಟೇ. ಅವ್ರಿಗೇನು ಎರಡು ಕೊಂಬೇನು ಎಕ್ಸ್ಟ್ರಾ ಬಂದಿಲ್ಲ, ಇನ್ನೇನು ಎಕ್ಸ್ಟ್ರಾ ಬಂದಿಲ್ಲ, ಸ್ವಲ್ಪ ದುಡ್ಡಿದೆ ಅವ್ರ ಹತ್ರ, ಮಾತಾಡ್ತಾರೆ, ಮಾಡೋಕ್ಕೇನು ಕೆಲಸ ಇಲ್ಲ, ಅದರಿಂದ ಮಾತಾಡ್ತಾ ಇದ್ದಾರೆ. ನಾನು ಜಗದೀಶ್ ಲಾಯರ್ ಅವ್ರನ್ನ ಬೈಯೋರ್ಗೆ, ಜಗದೀಶ್ ಅವ್ರನ್ನ ಬೈಯೋರ್ಗೆ, ಲಾಯರ್ ಅಂತ ಹೇಳಲ್ಲ, ಜಗದೀಶ್ ಅವ್ರನ್ನ ಬೈಯೋರ್ಗೆ ನಾನು ಹೇಳ್ತಾ ಇದ್ದೆ, ನೀವು ಬೈತಾ ಇದ್ದೀರಲ್ಲ, ನೀವು ಸರಿ ಇದ್ದಿರ್ತಾನೆ, ನೀವು ಸರಿ ಇದ್ಮೇಲೆ ಜಗದೀಶ್ ಅವ್ರಿಗೆ ಯಾಕೆ ಬೈಬೇಕು? ನೀವು ಕರೆಕ್ಟಾಗಿದ್ದೀವಿ ಅಂದಮೇಲೆ ನಿಮ್ಮ ಹತ್ರ ದಾಖಲೆಗಳು, ನಿಮ್ಮ ಹತ್ರ ಎಲ್ಲ ನೀವು ಕರೆಕ್ಟಾಗಿ ಮಾಡ್ತಾಯಿದ್ರಿ, ನೀವು ಸತ್ಯರ್ಥಿನ ತುಂಡುಗಳಲ್ವಾ, ನೀವು ಜಗದೀಶ್ ಅವ್ರನ್ನ ಬೈಯೋದು ಅವಶ್ಯಕತೆ ಇಲ್ಲ, ನಿಮ್ಮ ಹತ್ರ ಎಲ್ಲ ಕರೆಕ್ಟಾಗಿದೆ. ನೀವು ಇವತ್ತು ಅಷ್ಟೊಂದು ನೀವು ನಿಜವಾಗ್ಲೂ ಎಲ್ಲರೂ ಏನು ಸಂಘಟನೆಗಳು ಹಂಗೆ ಹಿಂಗೆ ಜಗದೀಶ್ ಅವ್ರನ್ನ ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಬೈತಾ ಇದ್ದೀರಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಆದ್ರೆ ನಿಮ್ಮ ಕಾಲ ಮೇಲೆ ನೀವು ಕಲ್ಲು ಎತ್ತಕ್ಕಂತಾರೆ ಹೊರತು ಜಗದೀಶ್ ಅವರು ಇದ್ರ ಮೇ ಇದರಿಂದ ಏನೇನೂ ಲಾಸ್ ಆಗಲ್ಲ. ನೀವು ಜಗದೀಶ್ ಅವರಿಗೆ ಬಿಟ್ಟಿ ಪ್ರಚಾರ ಕೊಡ್ತಾ ಇದ್ದೀರಿ, ಆರಾಮಾಗಿ ಒಳ್ಳೆ ಫೇಮಸ್ ಮಾಡ್ತಾಯಿದ್ರಿ, ಇನ್ನೂ ಫೇಮಸ್ ಮಾಡ್ತಾಯಿದ್ರಿ. ಅದರಿಂದ ನೀವು ಆಟೋ ಚಾಲಕರು ಏನಿದ್ದೀರಿ ಒಗ್ಗಟ್ಟಾಗಿ, ಒಗ್ಗಟ್ಟಿಂದ ಇವತ್ತೇನು ಏ ನಾವು ಹಂಗೆ ಹಿಂಗಂತ ಹೇಳ್ತಾ ಇದ್ದೀರಲ್ಲ, ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಅಮ್ಮ ಅಕ್ಕ ಅಂತೆಲ್ಲ ಮಾತಾಡ್ತಾ ಇದ್ದೀರಿ. ಜಗದೀಶ್ ಅವರು ಈ ಥರ ಎಲ್ಲ ಮಾತಾಡಿಲ್ಲ, ಅಮ್ಮ ಅಕ್ಕ ಅಂತೆಲ್ಲ ಯಾರಿಗೂ ಮಾತಾಡಿಲ್ಲ, ಒಳ್ಳೆ ರೀತಿಲಿ ಮಾತಾಡಿದ್ದಾರೆ. ಯಾರಿಗೂ ಕೆಟ್ಟದಾಗೆ ನೀನು ಅಮ್ಮ ನೀನು ಅಕ್ಕನಂತಂದು ಏನೂ ಮಾತಾಡಿಲ್ಲ. ನೀವೆಲ್ಲ ಇವತ್ತು ಕುಡ್ದಾಗ ಪುಟ್ಕೋಸಿ ಒಂಚೂರು ಕುಡಿದು ಕೆಟ್ಟ ಕೆಟ್ಟದಾಗೆಲ್ಲ ಅವ್ರ ಅಮ್ಮ ಅಕ್ಕ ಅಂತೆಲ್ಲ ಮಾತಾಡ್ತಾ ಇದ್ರಿ. ಇದು ಅಂತೂ ಹಂಡ್ರೆಡ್ ಪರ್ಸೆಂಟ್ ತಪ್ಪಿದು. ನೀವು ನಿಜವಾಗ್ಲೂ ಕರೆಕ್ಟಾಗಿದ್ದು ನಿಮ್ಮ ಹೆಸರು ತೆಗೆದು ನಿಮಗೆ ಬೈದು ನಿಮಗೆ ಕೆಟ್ಟದಾಗಿ ಬೈದವ್ರೆ, ನಮಗೆ ಅವಮಾನ ಆಗ್ತಾಯಿದೆ, ನಮಗೆ ಅನ್ಯಾಯ ಆಗ್ತಾಯಿದೆ ಜಗದೀಶ್ ಅವರಿಂದ ಅಂತ ಹೇಳ್ಬಿಟ್ಟು ಇಷ್ಟೊಂದು ಸಂಘಟನೆಯವರು ಇದ್ದೀರಿ, ಇಷ್ಟೊಂದು ಸಂಘಟನೆಯವರು ಮಾತಾಡ್ತಾ ಇದ್ದೀರಿ, ನೀವೆಲ್ಲ ಹೋಗಿ ಮತ್ತೆ ಯಾಕೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬಾರ್ದು, ಮತ್ತೆ ಯಾಕೆ ಕೋರ್ಟ್ಗೆ ಹೋಗ್ಬಾರ್ದು? ನೀವೆಲ್ಲ ಕರೆಕ್ಟಾಗಿದ್ದೀರಲ್ವಾ, ಸರಿಯಾಗಿದ್ದೀರಲ್ವಾ, ನೀವು ಯಾಕೆ ಮತ್ತೆ ಕೋರ್ಟ್ಗೆ ಹೋಗಿಲ್ಲ? ಕೋರ್ಟ್ಗೆ ಹೋಗಿ ಯಾಕೆ ಹೋಗೋಕ್ಕಾಗ್ತಾ ಇಲ್ಲ? ಅವ್ರು ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಾರೆ, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಮಗೆ ತಿನ್ನೋಕೆ ಅನ್ನನೂ ಇಲ್ಲ, ಭಾಳ ಕಷ್ಟ ಆಗಿದೆ, ಈ ರೀತಿ ಎಲ್ಲ ಬೈತಾ ಇದ್ದಾರೆ. ಮತ್ತು ನೀವ್ಯಾಕೆ ಹೋಗಿಲ್ಲ? ಹೋಗಿ ಕಂಪ್ಲೇಂಟ್ ಕೊಡಿ, ನಿಮಗೆ ಹಕ್ಕಿದೆಯಲ್ಲ. ನಿಮ್ಮನ್ನ ಯಾರಾದರೂ ಬೇಡ ಅಂತ ಹೇಳ್ಯಾರ? ಬೇಡ ಅಂತ ಹೇಳಿಲ್ವಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ? ನೋಡಿ, ಯಾರು ಏನಾದ್ರು ಅನ್ಕೊಳ್ಳಿ, ನೀವು ಇವತ್ತು ದಿನ ಒಬ್ಬೊಬ್ಬರು ಜಗದೀಶ್ ಅವ್ರನ್ನ ಬೈತಾ ಇದ್ದೀರಿ. ಯಾಕಂದರೆ ಜಗದೀಶ್ ಅವರು ನಿಮ್ಮನ್ನ ಯಾರನ್ನೂ ಬೈತಾ ಇಲ್ಲ. ಅವರು ಎಷ್ಟೋ ಜನ ಆತಪ್ಪ ನೀವು ಕರೆಕ್ಟಾಗಿದ್ದೀರ ಹಂಗಾರೆ ಇಷ್ಟೊಂದು ಜನ ಇವತ್ತು ಆಟೋದವ್ರು ಪರ್ಮನೆಂಟ್ನ ಹಿಡಿದು ಎಷ್ಟೋ ಆಟೋಗಳನ್ನು ಸೀಜ್ ಮಾಡಿದ್ದಾರೆ. ನೀವೆಲ್ಲ ಒಗ್ಗಟ್ಟಾಗಿ ಸರ್ ಅವೆಲ್ಲ ಕರೆಕ್ಟಾಗವೆ, ಸುಮ್ಮ ಸುಮ್ಮನೆ ಸೀಜ್ ಮಾಡೋರು ಅಂತಂದೇಳಿ ಹೋಗಿ ಬಿಡಿಸ್ಕೊಂಬನ್ನಿ ನೋಡೋಣ. ಪಾಪ ಅವರು ಬಡವರಲ್ವ, ಆಟೋ ಚಾಲಕರಲ್ವ, ಅವ್ರೂ ಹೋಗಿ ಬಿಡಿಸ್ಕೊಂಬನ್ನಿ. ನೀವು ಯಾಕೆ ಬೈತಾ ಇದ್ದೀರಿ ಅವ್ರನ್ನ? ಜಗದೀಶ್ ಅವ್ರನ್ನ ಬೈಯೋಕೆ ಅವಶ್ಯಕತೆ ಇಲ್ಲ, ಬೇಕಾದಷ್ಟು ಇದೆ ಅವ್ರಿಗೆ, ಮಾಡೋಕ್ಕೇನೂ ಕೆಲಸ ಇಲ್ಲ. ಈ ಥರ ಮಾಡ್ಕೊಂಡು ಪ್ರಚಾರ ತಗೊಂತ ಇದ್ದಾರೆ. ನೀವು ಅವರಿಗೆ ಇನ್ನೂ ಜಾಸ್ತಿ ಪ್ರಚಾರ ಕೊಡ್ತಾ ಇದ್ದೀರಿ. ದಯವಿಟ್ಟು ಯಾರು ಕೂಡ ಅವ್ರಿಗೆ ಬೈಯೋದು ಅವಶ್ಯಕತೆ ಇಲ್ಲ, ನೀವು ಪ್ರಚಾರನೂ ಕೊಡಬೇಡಿ. ನೀವು ಇವತ್ತು ಇವತ್ತು ಒಬ್ಬರು ವಿಡಿಯೋ ಮಾಡಿ, ನಾಳೆ ಆ ಕಡೆಗಿಂದ ಅವರು ವಿಡಿಯೋ ಮಾಡ್ತಾರೆ, ನೀವು ಇವತ್ತು ಬೈರಿ, ನಾಳೆ ಅವ್ರನ್ನ ಕೆದಕ್ತಾನೆ ಇರ್ತಾರೆ. ಇದರಿಂದ ನಿಮಗೆ ಲಾಸ್ ಆಗುತ್ತೆ ಹೊರತು, ನಿಮಗೆ ಕೆಟ್ಟ ಹೆಸರು ಬರುತ್ತೆ ಹೊರತು ಇದರಿಂದ ಜಗದೀಶ್ ಅವರಿಗೆ ಏನಿಲ್ಲ. ನೋಡಿ, ಮಾನ ಮರದಿ ಬಿಟ್ಟು ನಿಂತ್ಕೊಂಡವ್ರಿಗೆ ಇಲ್ಲಿ ಭಾಳ ಉತ್ತಮವಾದ ಅವಕಾಶ ಇದೆ. ಅದರಿಂದ ದಯವಿಟ್ಟು ನೀವು ಕರೆಕ್ಟಾಗಿದ್ದವರು ಯಾರು ಮಾತಾಡೋಕೆ ಹೋಗಬೇಡಿ. ಕರೆಕ್ಟಾಗಿದ್ದೀರಾ, ಕರೆಕ್ಟಾಗಿ ಡ್ಯೂಟಿ ಮಾಡಿ. ಇಲ್ಲಿ ಎಷ್ಟೋ ಜನ ಕರೆಕ್ಟಾಗಿರೋರು ಯಾರೂ ಮಾತಾಡ್ತಾ ಇಲ್ಲ, ಕೆಲವರು ಮಾತ್ರ ಮಾತಾಡ್ತಾ ಇದ್ದೀರಿ. ಸುಮ್ಮನೆ ಯಾಕೆ ಮಾತಾಡಿ ನಿಮ್ಮ ಬಾಯಿ ಹೊಲಸು ಮಾಡ್ಕೊಂತೀರಿ? ಮಾತಾಡೋದು ಅವಶ್ಯಕತೆ ಇಲ್ವಲ್ಲ, ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡಿದ್ರೆ ನೀವು ಯಾಕೆ ಮಾತಾಡ್ತೀರಾ? ಬಿಟ್ಬಿಡಿ. ಇದರಿಂದ ಇದರಿಂದ ಏನೇನೇನು ಪ್ರಯೋಜನ ಇಲ್ಲ. ನಿಮ್ಮ ನಿಮ್ಮ ಬಾಯಿ ಕೆಟ್ಟದ್ದು ಮಾಡ್ಕೊಂಡು ನೀವೆಲ್ಲ ಹೊಲಸು ಮಾಡ್ಕೊಂಡು ಈ ರೀತಿ ಮಾತಾಡ್ಕೊಂತ ಕೂತ್ಕೊಂಡ್ರೆ ಯಾರಿಗೂ ನ್ಯಾಯ ಸಿಗಲ್ಲ. ನೀವು ನಿಜವಾಗ್ಲೂ ನಾವು ಕರೆಕ್ಟಾಗಿದ್ದು ನಮಗೆ ಅವಮಾನ ಆಗ್ತಾ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ ಜಗದೀಶ್ ಅವರಿಂದ ಅಂತ ಹೇಳ್ಬಿಟ್ಟು ಯಾಕೆ ಸಂಘಟನೆಯವರು ನೀವೇ ಹೇಳ್ತಿರಲ್ಲ ಎಷ್ಟೊಂದು ಸಂಘಟನೆಗಳವೆ ಹಂಗವೆ ಹಿಂಗಿವೆ ಅಂತಂದೇಳಿ, ಯಾಕೆ ಒಂದು ಕೇಸ್ ಹಾಕ್ಬಾರ್ದು ಜಗದೀಶ್ ಅವ್ರ ಮೇಲೆ? ಯಾಕೆ ಒಂದು ಕಂಪ್ಲೇಂಟ್ ಕೊಡಬಾರ್ದು? ಯಾಕೆ ನೀವು ಮತ್ತೆ ಹೈಕೋರ್ಟ್ಗೆ ಹೋಗ್ಬಾರ್ದು? ಯಾಕೆ ಕೋರ್ಟ್ಗೆ ಹೋಗ್ಬಾರ್ದು? ಹೋಗಿ ಅವ್ರು ಮಾಡ್ತಾ ಇರೋ ಸರಿ ಇಲ್ಲ ಅಂತ ನೀವೆಲ್ಲ ಮಾತಾಡ್ತಾ ಇದ್ದೀರಲ್ಲ. ಬೇರೆ ವಿಡಿಯೋ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಾನು ಕೂಡ ವಿಡಿಯೋ ಮಾಡೋದ್ರಿಂದ ನೀವು ನೋಡ್ತಾ ಇದ್ದೀರಾ, ನಾಲ್ಕು ಜನ ನೋಡ್ಬೋದು, ಕಮೆಂಟ್ ಮಾಡ್ಬೋದು ಅಷ್ಟೇ. ಅದರಿಂದ ನ್ಯಾಯ ಸಿಗ್ಬೇಕಪ್ಪ ಅಂದರೆ ನಾವು ಕಾನೂನು ಮೊರೆ ಹೋಗ್ಬೇಕು. ಅದು ಬಿಟ್ಬಿಟ್ಟು ಅವರಿಗೆ ಅಕ್ಕ ಅಮ್ಮ ಅಂತ ಬೈಯೋದು ಯಾಕೆ? ಈ ಥರ ಹೊಲ್ಸು ಹೊಲ್ಸು ಮಾತು ಮಾತಾಡ್ತೀರಿ ಯಾಕೆ? ಇಷ್ಟು ಕೀಳ್ಮಟ್ಟಕ್ಕೆ ಕೀಳ್ತಾ ಇದ್ದೀರಿ? ಹಾಂ, ಈಗ ಬೇಕಾದಷ್ಟು ಜನ ಒಳ್ಳೆಯವರು ಇದ್ದಾರೆ, ಕೆಟ್ಟವ್ರು ಇದ್ದಾರೆ. ಎಲ್ಲ ಜಗದೀಶ್ ಲಾಯರ್ನ ಬೈಕಂಗೆ ಕೂತ್ಕೊಂಡ್ರೆ ನಿಮಗೇನು ಸಿಗಲ್ಲ. ನಿಮ್ಮ ಕಾಲ ಮೇಲೆ ನೀವು ಕಲ್ಲು ಎತ್ತಕ್ಕಂತಿದ್ರೆ ಅಷ್ಟೇ. ಅವರು ಆರಾಮಾಗಿದ್ದಾರೆ, ಕೋಟಿಗಟ್ಟಲೆ ಬದುಕಿದ್ದಾರೆ. ನೀವು ನೀವು ಕೋಟ್ಯಾಧಿಪತಿಗಳ? ಕರೆಕ್ಟಾಗಿದ್ದರೆ ಹೋಗ್ರಿ, ಕೇಸ್ ಕೊಡ್ರಿ, ಲಾಯರ್ ಹಿಡ್ಕೊಳ್ಳ್ರಿ. ಲಾಯರ್ಗಳು ಮಸ್ತಾಗಿದ್ದಾರೆ, ಹೋಗಿ ಅದ್ಭುತವಾದ ಒಂದು ಲಾಯರ್ನ ಹಿಡ್ಕೊಂಡು ಕೇಸ್ ಕೊಟ್ಟು ಒಂದು ಕೇಸ್ ಹಾಕಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಹಾಕಿ, ಕೋರ್ಟ್ಗೆ ಹೋಗಿ. ಯಾರು ಬೇಡ ಅಂದರು? ನಮ್ಮಿಂದ ಅವರಿಂದ ಈ ಥರ ಅನ್ಯಾಯ ಆಗ್ತಾ ಇದೆ ಸರ್, ನಮಗೆ ಭಾಳ ಅವಮಾನ ಆಗ್ತಾ ಇದೆ, ನಮಗೆ ಮನನ ಮನನಷ್ಟ ಮೊಕದ್ದಮೆ ಹಾಕಿ. ನೀವು ಕರೆಕ್ಟಾಗಿದ್ದೀರಲ್ವಾ? ನೀವು ಎಷ್ಟು ಜನ ಕರೆಕ್ಟಾಗಿದ್ದೀರೋ ಅಷ್ಟು ಜನ ಹೋಗ್ಬಿಟ್ಟು ಅವ್ರ ಮೇಲೆ ಮನನಷ್ಟ ಮೊಕದ್ದಮೆ ಹಾಕಿ, ಕೇಸ್ ಹಾಕಿ. ಇಷ್ಟು ಅವಮಾನ ಮಾಡ್ತಾರೆ. ದಿನ ಬೆಳಗಾದರೆ ನಮ್ಮ ಆಟೋ ಚಾಲಕರನ್ನ ಕೆಟ್ಟ ಕೆಟ್ಟದಾಗಿ ನೋಡ್ತಾ ಇದ್ದಾರೆ. ಹೋಗಿ ಮೆಜೆಸ್ಟಿಕ್ ಕಡೆ ಎಷ್ಟು ದಂಧೆ ಮಾಡ್ತಾ ಇದ್ದಾರೆ. ಇವಾಗ್ಲಿಂದ ಅಲ್ಲ, ಅವಾಗಲಿಂದನೂ ಜಮಾನದಿಂದನೂ ಕೂಡ ಅಲ್ಲಿ ಕೆಲವು ಆಟೋಗಳು ಇಟ್ಕೊಂಡು ದಂಧೆ ಮಾಡ್ತಾ ಇದ್ದಾರೆ. ಆ ದಂಧೆ ಬಗ್ಗೆ ಹೇಳಿದ್ದಾರೆ, ಅದೇನು ತಪ್ಪಿದೆ ಬನ್ನಿ ತೋರಿಸ್ತೀನಿ. ಯಾಕೆ ಹೋಗ್ಬೇಕು? ಮಂಗಳೂರಲ್ಲಿ ಇದೇ ಥರ ಒಬ್ಬರು ಆಟೋ ಹೋಗ್ಲಿಲ್ಲ ಅಂದದಕ್ಕೆ ಒಬ್ಬರು ಮಂಗಳಮುಖಿಲಿ ಅವರು ನಾ ಇಲ್ಲ ಆಟೋದಲ್ಲಿ ಬರಲ್ಲ ಅಂತ ಹೇಳಿದ್ದಕ್ಕೆ ಆ ಒಮ್ಮನೆ ಇವತ್ತು ಐದು ಆಟೋ ತೆಗ್ದವ್ರೆ. ಐದು ಆಟೋ ತೆಗೆದು ಏನು ಮಾಡವ್ರೆ? ಸ್ವಂತಕ್ಕೆ ಇಟ್ಕೊಂಡಿಲ್ಲ, ಬಡವರಿಗೆ, ತುಂಬ ಬಡವರಿಗೆ ಕಣ್ಣಾರ ನೋಡ್ಬಿಟ್ಟು ಬಡವರಿಗೆ ಕೊಟ್ಟಿದ್ದಾರೆ. ಆ ಕೆಲಸ ಇಲ್ಲಿ ಬೆಂಗಳೂರಲ್ಲಿ ಯಾರು ಮಾಡೋರೆ? ಯಾರು ಮಾಡಾರ ತೋರಿಸಿ ನೋಡೋಣ. ಸುಮ್ಮನೆ ಕೆಟ್ಟ ಕೆಟ್ಟದಾಗ ಎಲ್ಲರಿಗೂ ಮಾತಾಡಕ್ಕೆ ಹೋಗಬೇಡಿ. ಅನ್ಯಾಯ, ಮೋಸ, ದಗಲ್ಬಾಜಿ ದಿನ ನಡೀತಾನೆ ಇರ್ತವೆ. ಯಾಕಂದರೆ ಎಲ್ಲಿವರೆಗೂ ಮೋಸ ಹೋಗೋ ಜನ ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಅದರಿಂದ ನೀವು ಚಾಲಕರು ದಯವಿಟ್ಟು, ಚಾಲಕ ಸಂಘಟನೆಯವರು, ಚಾಲಕರಾಗಿರ್ಬೋದು, ಆ ವೈಯನ್ನು ಬೈಕೆ ಕೂತ್ಕೊಂಡ್ರೆ ಏನೇನೂ ಸಿಗಲ್ಲ. ಇನ್ನು ನಿಮ್ಮ ಮರದಿ ನೀವು ಕಳ್ಕೊಂತಾರೆ ಹೊರತು ನಿಮಗೆ ಒಳ್ಳೆ ಹೆಸರು ಬರಬೇಕು, ಒಳ್ಳೆ ಓ ಆಟೋ ಡ್ರೈವರ್, ಒಳ್ಳೆ ಜನ ನೋಡ್ತಾರೆ, ಜನ ನೋಡಿದ್ದಾರೆ, ಎಷ್ಟೋ ಜನ ನೋಡ್ತಾ ಇದ್ದಾರೆ ದಿನ. ಅದರಿಂದ ದಯವಿಟ್ಟು ಬೇಡ, ಅವನ ಬಗ್ಗೆ ಮಾತಾಡಿ, ಹೊಲಸು ಬಗ್ಗೆ ಮಾತಾಡಿ, ಕೊಚ್ಚ ಮೇಲೆ ಯಾಕೆ ಕಲ್ಲಿಸ್ಕೊತೀರಿ? ಬಿಟ್ಬಿಡಿ, ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ, ಬೇಕಾಗಿಲ್ಲ. ನೀವು ಬೇರೆ ರೀತಿಲಿ ವಿಡಿಯೋ ಮಾಡಿ ಬೇಕಂಗೆ ಕೂತ್ಕೊಂಡ್ರೆ ನೀವು ನೀವು ಕೆಟ್ಟರಾಗ್ತೀರಿ, ನಿಮಗೇನು ಒಳ್ಳೇದಾಗಲ್ಲ. ಅದರಿಂದ ಏನೇನೋ ಪ್ರಯೋಜನ ಇಲ್ಲ. ಅಷ್ಟು ಬೇಕಾದ್ರೆ ಇನ್ನು ನೂರು ಸತಿ ಹೇಳ್ತೀನಿ, ಹೋಗಿ ಆ ವೈಯಿನ ಮೇಲೆ ಕೇಸ್ ಹಾಕಿ, ಮನನಷ್ಟ ಮೊಕದ್ದಮೆ ಹಾಕಿ. ನೀವೆಲ್ಲ ಸರಿ ಇದ್ದೀರಿ ಅಂದರೆ ಮತ್ತೆ ಇಷ್ಟೊಂದೆಲ್ಲ ಆಟೋ ಹಿಡಿದ್ರಲ್ಲಪ್ಪ, ಪರ್ಮಿಟ್ ಇಲ್ಲ ಅಂತ ಹಿಡ್ದೆ ಹಿಡಿದಾರೆ, ಇನ್ಸೂರೆನ್ಸ್ ಇಲ್ಲ ಅಂತ ಹಿಡ್ದಿದ್ದಾರೆ, ಲೈಸೆನ್ಸ್ ಇಲ್ಲ ಅಂತ ಹಿಡ್ದಿದ್ದಾರೆ, ಇವೆಲ್ಲ ಇದೆಲ್ಲ ಸರಿನಾ ಹಂಗಾದ್ರೆ? ಅದು ಅವ್ರನ್ನ ಬೈತಾ ಇರೋದು, ನಿಮ್ಮನ್ನಲ್ಲ, ಒಳ್ಳೆಯವ್ರನ್ನೆಲ್ಲ ಅವ್ರು ಬೈತಾ ಇರೋದು, ಈ ಥರ ಮಾಡೋರ್ನ ಬೈತಾ ಇದ್ದಾರೆ. ಅದರಿಂದ ನೀವು ಕರೆಕ್ಟಾಗಿರೋರು ಕರೆಕ್ಟಾಗಿ ಇರೋರು ದಯವಿಟ್ಟು ಅವ್ರ ಬಗ್ಗೆ ಮಾತಾಡಕ್ಕೆ ಹೋಗಬೇಡಿ, ಸುಮ್ಮನೆ ಎದ್ದು ಬಿಡಿ ಅಂತಂದೇಳಿ ಕೇಳ್ಕೊತ ಇದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.